ಆರೋಗ್ಯಕರ ಬದುಕನ್ನು ನಡೆಸಲು ಉತ್ತಮ ಜೀವನ ಶೈಲಿಯೊಂದಿಗೆ ಸ್ವಚ್ಛ ಮತ್ತು ಉತ್ತಮ ಪರಿಸರ ಅತಿ ಅಗತ್ಯ ಅಂತ ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್ ಹೇಳಿದ್ದಾರೆ. ಪುರಸಭೆ ವತಿಯಿಂದ ವಿಶ್ವ ಪರಿಸರ ದಿನದ ಅಂಗವಾಗಿ ಕುಶಾಲನಗರದ ಕಾವೇರಿ ಬಡಾವಣೆಯ ಉದ್ಯಾನವನದಲ್ಲಿ ಅಮೃತ ಮಿತ್ರ ಕಾರ್ಯಕ್ರಮದಡಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮರ ಗಿಡಗಳನ್ನು ಹೆಚ್ಚಾಗಿ ಬೆಳೆಸುವುದು ಪ್ರತಿಯೊಬ್ಬರ ಕರ್ತವ್ಯ. ಹೆಚ್ಚುತ್ತಿರುವ ಭೂಮಿಯ ತಾಪಮಾನ ಕಡಿಮೆ ಮಾಡಲು ಹಸಿರನ್ನು ಹೆಚ್ಚಿಸಿ ಶುದ್ಧ ಗಾಳಿಯನ್ನು ಪಡೆಯಲು ಪ್ರತಿಯೊಬ್ಬರೂ ಸಸಿ ನೆಟ್ಟು ಉಳಿಸಿ ಬೆಳೆಸಬೇಕಾದ ಅಗತ್ಯವಿದೆ. ಇದು ಒಂದು ದಿನಕ್ಕೆ ಸೀಮಿತವಾಗದೆ ಪರಿಸರ ಕಾಳಜಿ ನಿರಂತರವಾಗಿರಬೇಕೆಂದರು.
ಸರ್, ಈಚೆ ನೋಡಿ, ಈಚೆ ಈಚೆ.
ನಾವು ನೆಟ್ಟ ಗಿಡನೇ ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದಿರೋದು, ಇಲ್ಲೂ ಹಂಗೆ ಬಂದಿದೆ.
ಅದೇ ಥರ ಆಗಬೇಕು ಎಲ್ಲ ಕಡೆ.
ಅದೇ ತರ ಬರ್ಬೇಕು. ನಾವು ನಟ್ಟಿದ್ದು ಸರ್, ನಾವು ನಮ್ಮ ಹೆಸರಲ್ಲಿ ನಾವು ನಟ್ಕೊಂಡಿದ್ದು.
ಗಿಡ ಹಾಕೋದ್ರಿಂದ ಇವತ್ತು ನಂತರ ಇವತ್ತೇನು ನಾವು ನಮ್ಮ ತಾಯಿಯಂದಿರೊಂದಿಗೆ ಯಾವ ಥರ ಮಮತೆಯಲ್ಲಿ ಇರ್ತೀವಿ, ಅದೇ ಥರ ಗಿಡನೂ ಪ್ರೀತಿಸ್ಬೇಕು. ಇದು ಈ ಗಿಡ ನೆಡೋ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ತಾಯಿ
ಗಿಡ ತಂದಿದ್ರೆ ಒಂದು ಒಂದೆರಡು ಗಿಡ ಇಲ್ಲಿ ಮುಂದೆ ಇಟ್ಕೊಳ್ಳಿ. ಬನ್ನಿ ಸರ್, ಸರ್ ಬನ್ನಿ ನೀವು.
ನಾನು ಭೂಮಿಯ ಮತ್ತು ಅದರ ನೈಸರ್ಗಿಕ ಪರಿಸರದ ರಕ್ಷಣೆಗಾಗಿ ಶ್ರಮಿಸುತ್ತೇನೆ. ನಾನು ಸಂಪನ್ಮೂಲಗಳು ವ್ಯರ್ಥವಾಗುವುದನ್ನು ಕಡಿಮೆ ಮಾಡುವ ಅಭ್ಯಾಸಗಳನ್ನು ನಾನು ಅಳವಡಿಸಿಕೊಳ್ಳುತ್ತೇನೆ. ನಾನು ಬಳಸಿದ ವಸ್ತುಗಳನ್ನು ಪುನರ್ಬಳಕೆ ಮಾಡುತ್ತೇನೆ. ನಾನು ಏಕಬಳಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸುವುದಿಲ್ಲ. ನಾನು ಪ್ಲಾಸ್ಟಿಕ್ ಬ್ಯಾಗುಗಳ ಬದಲು ಕಾಗದದ ಬ್ಯಾಗ್ ಮತ್ತು ಬಟ್ಟೆಯ ಬ್ಯಾಗುಗಳನ್ನು ಬಳಸುತ್ತೇನೆ. ಪರಿ ನಾನು ಪರಿಸರದ ಸ್ವಚ್ಛತೆ ಕಡೆಗೆ ಕಾಳಜಿ ವಹಿಸುತ್ತೇನೆ. ನಾನು ಸಾಧ್ಯವಾದಷ್ಟು ಕಡಿಮೆ ಕಸ ಉತ್ಪತ್ತಿ ಮಾಡುತ್ತೇನೆ. ನಾನು ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡುವೆ. ನಾನು ಶಕ್ತಿಯ ಹಾಗೂ ನೀರಿನ ಮೂಲಗಳ ಸಂರಕ್ಷಣೆಯನ್ನು ಮಾಡುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇನೆ.
ನಮ್ಮೆಲ್ಲರ ಹೊಣೆ. ನಾವು ಪ್ರತಿ ವರ್ಷ ಈ ಥರ ಒಂದು ಕಾರ್ಯಕ್ರಮ ಮಾಡಿ ಗಿಡ ನೆಡುವಂಥ ಒಂದು ಅವೇರ್ನೆಸ್ನ ಕೊಡ್ತಾ ಇದ್ದೀವಿ. ಆದರೆ ಕುಶಾಲನಗರದ ಸಿಟಿ ಹಾಗೂ ಬೇರೆ ಬಡಾವಣೆಗಳಲ್ಲಿ ನೋಡಿದ್ರೆ ದಿವಸದಿಂದ ದಿವಸ ಕಸ ಜಾಸ್ತಿ ಆಗ್ತಾನೇ ಇದೆ. ಇದು ಬರೀ ಪೌರ ಕಾರ್ಮಿಕರು ಮತ್ತು ನಾವು ಸದಸ್ಯರು ಮಾತ್ರ ಈ ಒಂದು ಕಾಳಜಿ ಇದ್ದರೆ ಆಗಲ್ಲ.
ಒಂದು ಐದು ನಿಮಿಷ ಒಂದು ಕಾರ್ಯಕ್ರಮದಲ್ಲಿ ನಾನೇ ಮಾಡ್ತೀನಿ.
ಸಾರ್ವಜನಿಕರು ಸಹ ಇದರಲ್ಲಿ ಹೆಚ್ಚಿಗೆ ಅವರು ತೊಡಗಿಸ್ಕೋಬೇಕು ಅಂತ ಮತ್ತು ನಮಗೆ ಸ್ಪಂದಿಸಬೇಕು ಅಂತ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಭಾಳಷ್ಟು ಜಾಗಗಳನ್ನ ಒಂದು ಹಾಟ್ಸ್ಪಾಟ್ ಥರ ಮಾಡ್ಕೊಂಬಿಟ್ಟಿರ್ತಾರೆ ಜನ. ಅವರು ಮನೆಯಿಂದ ಆಫೀಸ್ಗೆ ಹೋಗ್ಬೇಕಿದ್ರೆ ಬೈಕ್ನಲ್ಲಿ ತಗೊಂಬಂದು ಕಸ ಪ್ಲಾಸ್ಟಿಕ್ನಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ಇದು ಒಂದು ಚಾಳಿ ಆಗ್ಬಿಟ್ಟಿದೆ. ಇದನ್ನೆಲ್ಲ ಮೆಟ್ಟಿ ಮೀರಿ ನಡಿಬೇಕು. ಇವತ್ತು ನಾವೇನು ಪ್ರತಿಜ್ಞೆಯನ್ನು ಮಾಡಿದ್ವಿ, ಇದನ್ನೆಲ್ಲ ಸಾರ್ವಜನಿಕರು ಪ್ರತಿಜ್ಞೆ ಮಾಡಿದ್ರೆ ನಮ್ಮ ಪರಿಸರ ಉತ್ತಮವಾಗುತ್ತೆ ಅಂತ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪುರಸಭೆ ಸದಸ್ಯ ಪ್ರಮೋದ್ ಮುತ್ತಪ್ಪ ಮಾತನಾಡಿ, ಪ್ರಸಕ್ತ ದಿನಗಳಲ್ಲಿ ನಾವು ಪರಿಸರದ ಮಹತ್ವವನ್ನು ತಿಳ್ಕೊಂಡು ಸಕಾಲಕ್ಕೆ ಉಳಿಸಿ ಬೆಳೆಸುವುದು ಅವಶ್ಯಕವಾಗಿದೆ. ಸಸಿ ನೆಡುವುದು ದೊಡ್ಡ ವಿಷಯವಲ್ಲ, ಅದನ್ನು ಉಳಿಸಿ ಬೆಳೆಸಿ ಮರವನ್ನಾಗಿ ಮಾಡಬೇಕೆಂದು ಸಲಹೆ ನೀಡಿದರು.
ನಮಸ್ಕಾರ. ಇವತ್ತು ನಾವೆಲ್ಲ ವಿಶ್ವಾದ್ಯಂತ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಅಮೃತ್ ಟೂ ಪಾಯಿಂಟ್ ಜೀರೋ ಈ ಒಂದು ಇದರಲ್ಲಿ ಡೇನಲ್ಮ್ Deen Dayal National Urban Livelihood Mission ಅಂತಕ್ಕಂಥ ಒಂದು ಯೋಜನೆಯಲ್ಲಿ ಅಲ್ಲಿ ಆ, ಅಲ್ಲಿರ್ತಕ್ಕಂಥ ಸ್ವಸಹಾಯ ಸಂಘಗಳ ಮಹಿಳೆಯರಿಗೆ ಗಿಡಗಳನ್ನು ಮುಂದಕ್ಕೆ ಒಂದು ಮೂರ್ನಾಲ್ಕು ವರ್ಷ ಪೋಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಅವ್ರಿಗೆಲ್ಲ ಆ ಸಹಾಯವನ್ನು ಆ ಗಿಡಗಳ ಬೆಳೆಯೋ ರೀತಿಯಲ್ಲಿ ಎಲ್ಲ ಅನುಕೂಲ ಮಾಡ್ಬೇಕಂತೇಳಿ ನಿರ್ದೇಶನ ಎಲ್ಲ ಕೊಟ್ಟಿದೆ. ಇವತ್ತು ಏನಾಗಿದೆ, ಯಾಕೆ ಕುಶಾಲನಗರ ಇಷ್ಟೊಂದು ಅಭಿವೃದ್ಧಿ ಆಗ್ತಿದೆ ಅಂದರೆ ನಮ್ಮಲ್ಲಿ ಹೆಚ್ಚು ಗಿಡ ಮರಗಳಿದಾವೆ, ನೀರಿನ ಮೂಲಗಳಿದಾವೆ, ಅದಕ್ಕೋಸ್ಕರವಾಗಿ ಕುಶಾಲನಗರ ಅಭಿವೃದ್ಧಿ ಹೊಂದ್ತಾ ಇದೆ. ಇವತ್ತು ಬೆಂಗಳೂರು, ಮುಂಬೈ ಈ ಥರ ಎಲ್ಲ ಪೊಲ್ಯೂಷನ್ ಆಗ್ತಾ ಇದೆ, ಅಲ್ಲೆಲ್ಲೂ ಮರ ಗಿಡಗಳಿಲ್ಲ. ಅದಕ್ಕೆ ಜನಗಳೆಲ್ಲ ಏನು ಮಾಡ್ತಿದ್ದಾರೆ, ಬೆಂಗಳೂರು ಇಂಥ ಸಿ ಸಿಟಿಗಳನ್ನೆಲ್ಲ ತೊರೆದು ಕುಶಾಲನಗರ ಈ ಥರ ಸಿಟಿಗಳಿಗೆ ಬರ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ನಾವೆಲ್ಲ ಒಳ್ಳೆ ಆಕ್ಸಿಜನ್ ಸಿಗ್ತಾ ಇದೆ, ಉಸಿರಾಡೋಕ್ಕೆ ಮೇ ಮೇಜರ್ ಆಗಿ ಬೇಕಾ ಆಕ್ಸಿಜನ್ ಸಿಗ್ತಾ ಇದೆ, ಒಳ್ಳೆ ಪರಿಸರ ಇದೆ ಅನ್ನೋ ದೃಷ್ಟಿಯಿಂದ ಸಾರ್ವಜನಿಕರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಕುಶಾಲನಗರಕ್ಕೆ ಬಂದು ಮನೆಗಳನ್ನು, ಸೈಟ್ ನಿವೇಶನಗಳನ್ನು ಖರೀದಿ ಮಾಡೋದ್ರ ಮೂಲಕ ಮನೆಗಳನ್ನೆಲ್ಲ ಕಟ್ತಾ ಇದ್ದಾರೆ. ಅದಕ್ಕೆ ನಾವೇನಂದರೆ ಇದಕ್ಕೆ ಪೂರಕವಾಗಿ ನಾವೆಲ್ಲರೂ ಕೂಡ ಹೆಚ್ಚು ಹೆಚ್ಚು ಗಿಡಗಳನ್ನು ಎಲ್ಲೆಲ್ಲಿ ಖಾಲಿ ಜಾಗಗಳಿದ್ದಾವೆ, ನಮ್ಮ ರಸ್ತೆ ಬದಿನಲ್ಲಾಗ್ಬೋದು, ನಮ್ಮ ಮನೆ ಬದಿನಲ್ಲಾಗ್ಬೋದು, ಎಲ್ಲ ಕಡೆಗೂ ನಮ್ಮ ಹಿತ್ಲಲ್ಲಾಗ್ಬೋದು, ಇಲ್ಲೆಲ್ಲ ಎಲ್ಲೆಲ್ಲಿ ನಾವು ಗಿಡಗಳನ್ನು ನೆಡಬೇಕಾಗುತ್ತೆ ಅಂತ ಆ ರೀತಿಯಲ್ಲಿ ಗಿಡಗಳನ್ನು ನೆಡೋದ್ರ ಮೂಲಕ ನಾವು ಹಸಿರುಮಯವಾಗಿ ನಮ್ಮ ಕುಶಾಲನಗರವನ್ನು ನಾವೆಲ್ಲರೂ ಕೂಡ ಇಟ್ಕೊಳ್ಳೋಣ, ಆಮೇಲೆ ಕಸಮುಕ್ತವನ್ನಾಗಿ ನಾವು ಮಾಡೋಣ, ಇದಕ್ಕೆಲ್ಲ ಶ್ರಮಿಸೋಣ ಅಂತೇಳಿ ಆಮೇಲೆ ನಮ್ಮೆಲ್ಲ ಪೌರ ಕಾರ್ಮಿಕರೊಂದಿಗೆ ನೀವೆಲ್ಲರೂ ಕೂಡ ಹೆಚ್ಚು ಸಹಕಾರವನ್ನು ಕೊಡಿ. ಇರ್ತಕ್ಕಂಥ ಮೂವತ್ತು ಜನ ಪೌರ ಕಾರ್ಮಿಕರು ಮೂವತ್ತಾರು ಸಾವಿರ ಪಾಪ್ಯುಲೇಷನ್ ಕಸನ ಇವತ್ತು ನಾವು ಅವ್ರದ್ದೆಲ್ಲ ಕಸನ ವಿಲೇವಾರಿ ಮಾಡ್ತಾ ಇದ್ದೇವೆ. ಇಂಥೆಲ್ಲ ಸಂದರ್ಭಗಳಿದ್ದಾವೆ. ಹಾಗಾಗಿ ಸಾರ್ವಜನಿಕರು, ಜನಪ್ರತಿನಿಧಿಗಳ ಸಹಾಯ ನಮಗೆ ತುಂಬ ಅವಶ್ಯಕತೆ ಇದೆ. ಅವ್ರ ಕೈ ಜೋಡಿಸಿದ್ರೆ ನಮ್ಮ ಪುರಸಭೆಯವರ ನಾವೆಲ್ಲರೂ ಕೂಡ ಅದನ್ನು ಎಷ್ಟೇ ಕಷ್ಟ ಆದರೂ ನಾವು ಮಾಡೋಕ್ಕೆ ನಾವೆಲ್ಲ ರೆಡಿ ಇದ್ದೇವೆ. ಮತ್ತು ವಿಶ್ವ ಪರಿಸರ ದಿನಾಚರಣೆ ನಮ್ಮ ಸ್ನೇಹಿತರು, ನಮ್ಮ ಈ ಒಂದು ಕಚೇರಿಯ ಹಿರಿಯ ನೌಕರರಾದಂಥ ಉದಯ್ ಅವರು ಹೇಳ್ದಂಗೆ ಬರೀ ಒಂದಿನಕ್ಕೆ ಮಾತ್ರ ಸೀಮಿತ ಆದರೆ ಸಾಧ್ಯನೇ ಇಲ್ಲ. ದಯವಿಟ್ಟು ನಾವೆಲ್ಲರೂ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಎಲ್ಲರೂ ಒಂದು ಗಿಡ ಬಾಗಿದೆಯಾ, ಎಲ್ಲರೂ ಆ ಗಿಡ ಹಸುಗಳಿಗೆ, ಕರುಗಳಿಗೆ, ಮೇಕೆ ಕುರಿಗಳಿಗೆ ಏನಾದರೂ ತಿಂತಿದ್ಯಾ, ದಯವಿಟ್ಟು ನೋಡಿ. ಒಂದು ಗಿಡನ ನಾವು ಉಳ್ಸಕ್ಕೆ ಉಳಿಸಿದ್ರೆ ನಿಜವಾಗ್ಲೂ ಅದು ಎಷ್ಟೋ ಒಂದು ಪರಿಸರಕ್ಕೆ ಮಳೆ ತರುತ್ತೆ, ಮತ್ತು ಒಳ್ಳೆ ಆಕ್ಸಿಜನ್ ಕೊಡುತ್ತೆ. ದಯವಿಟ್ಟು ಇದು ನಿತ್ಯ ನಿರಂತರವಾಗಲಿ. ಎಲ್ಲೇ ಒಂದು ಗಿಡ ಬೆಳೀತಿದ್ರೆ, ಒಬ್ರು ಯಾರು ಮರ ಕಡಿತಿದ್ರೆ, ಅನಾವಶ್ಯಕವಾಗಿ ಅನಾವಶ್ಯಕವಾಗಿ ಕಡಿತಿದ್ರೆ ಅದಕ್ಕೆಲ್ಲ ತಾವೆಲ್ಲ ತಡೆ ಒಡ್ಡಬೇಕು. ಮರವನ್ನು ಹೆಚ್ಚೆಚ್ಚು ಬೆಳೆಸಬೇಕು. ಕುಶಾಲನಗರ ಗಾರ್ಡನ್ ಸಿಟಿ ಆಗೋ ರೀತಿಯಲ್ಲಿ ನೀವೆಲ್ಲ ಸಪೋರ್ಟ್ ಮಾಡ್ಬೇಕಂತ ಹೇಳ್ತಾ ಈ ಒಂದು.
ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿದ ಪುರಸಭೆ ಆರೋಗ್ಯ ನಿರೀಕ್ಷಕ ಉದಯಕುಮಾರ್, ಪರಿಸರಕ್ಕೆ ಮಾರಕವಾದ ಪ್ಲಾಸ್ಟಿಕ್ ತ್ಯಜಿಸಿ ಪರ್ಯಾಯ ವಸ್ತುಗಳನ್ನು ಬಳಕೆ ಮಾಡಲು ಹೆಚ್ಚಿನ ಆದ್ಯತೆ ನೀಡಬೇಕಿದೆ. ಪ್ರತಿಯೊಬ್ಬರೂ ಪರಿಸರ ಸಂರಕ್ಷಣೆಯಲ್ಲಿ ತೊಡಗಬೇಕು. ಈ ನಿಟ್ಟಿನಲ್ಲಿ ಪರಿಸರ ಸಂರಕ್ಷಣೆ ನಮ್ಮ ದಿನನಿತ್ಯದ ಭಾಗವಾಗಬೇಕು. ಪರಿಸರ ಕಾಳಜಿಯು ದಿನಾಚರಣೆಗೆ ಸೀಮಿತವಾಗದೆ ಪ್ರತಿಯೊಬ್ಬರೂ ಪ್ರತಿನಿತ್ಯ ಪರಿಸರ ಸಂರಕ್ಷಣೆಯ ಕಾಳಜಿ ವಹಿಸಬೇಕೆಂದರು.
ದಿನಾಚರಣೆ ದಿನದಂದು ಗಿಡವನ್ನು ನೆಡುವಂಥ ಈ ಒಂದು ದಿನಕ್ಕೆ ಸೀಮಿತ ಆಗಬಾರ್ದು. ಈ ಒಂದು ನಿಟ್ಟಿನಲ್ಲಿ ಈ ಗಿಡ ನೆಟ್ಟಿರೋದನ್ನು ಪೋಷಣೆ ಮಾಡಬೇಕು, ಅದನ್ನು ನಿರಂತರವಾಗಿ ಅದನ್ನು ನಿರ್ವಹಣೆಯನ್ನು ಮಾಡುವ ಒಂದು ನಿಟ್ಟಿನಲ್ಲಿ ಅಮೃತ್ ಟೂ ಪಾಯಿಂಟ್ ಜೀರೋ ಈ ಒಂದು ಯೋಜನೆಯ ನಲ್ಮ್ ಇದರಲ್ಲಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘದವರಿಗೆ ಇದನ್ನು ನಿರ್ವಹಣೆಯ ಜವಾಬ್ದಾರಿಯನ್ನು ವಹಿಸಬೇಕು ಅಂತ ಒಂದು ಆದೇಶ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಅವರಿಗೆ ಈ ಒಂದು ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಉದ್ಘಾಟನೆ ಆದ ನಂತರ ಏನು ನಮ್ಮ ಕಳೆದ ಸಾಲಿನಿಂದ ಏನು ನಮ್ಮ ಆಡಳಿತ ಮಂಡಳಿಯವರು ಪ್ರತಿ ವರ್ಷ ಏನು ಈ ವಿಶ್ವ ಪರಿಸರ ದಿನಾಚರಣೆಯಂದು ಏನು ನಾವು ಐದು ಸಾವಿರ ಗಿಡ ಪಟ್ಟಣದ ವ್ಯಾಪ್ತಿಯಲ್ಲಿ ನೆಡುವಂಥ ಕಾರ್ಯಕ್ರಮಕ್ಕೆ ಕಳೆದ ಸಾಲಿನಲ್ಲಿ ಚಾಲನೆ ಕೊಟ್ಟಿದ್ದರು. ಅದೇ ರೀತಿಯಾಗಿ ನಮಗೆ ಕಳೆದ ಬಾರಿನೂ ಸಹ ನಾವು ಗಿಡನ ಹಾಕಿದ್ದೀವಿ. ಅದೇ ರೀತಿ ಕ ಕೈಗಾರಿಕಾ ಬ್ಯಾಂಕ್ನವರು ಸಹ ನಮಗೆ ಸಾಥ್ ಕೊಟ್ಟು ನಮ್ಮ ಟೌನಲ್ಲೆಲ್ಲ ಗಿಡನ ಹಾಕಿದ್ದಾರೆ. ಆ ಗಿಡ ಹೋಗಿರ್ತಕ್ಕಂಥ ಪ್ಲೇಸ್ಗಳಲ್ಲಿ ಈ ವರ್ಷ ಅದನ್ನು ರೀಪ್ಲೇಸ್ ಮಾಡಿ ಇದನ್ನು ಗೊಬ್ಬರವನ್ನು ಹಾಕಿ ಅದನ್ನು ಪೋಷಣೆ ಮಾಡುವಂಥ ಒಂದು ಜವಾಬ್ದಾರಿಯನ್ನು ಇವತ್ತಿನಿಂದ ನಾವು ಕಾರ್ಯಕ್ರಮ ತಗೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ನಮಗೆ ನೆರೆದಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಸದಸ್ಯರು ಎಲ್ಲರೂ ಸೇರಿ ಗಿಡ ನೆಡೋ.
ಇಡೀ ದೇಶದಲ್ಲಿ ತಗೊಂಡ್ರೆ ಕೊಡಗು ಜಿಲ್ಲೆ ಪೊಲ್ಯೂಷನ್, ಏರ್ ಪೊಲ್ಯೂಷನಲ್ಲಿ ನಂಬರ್ ಒನ್ನಲ್ಲಿದೆ. ನಂಬರ್ ಒನ್ನಲ್ಲಿದೆ ಅಂತ ಹೇಳಿದ್ರೆ ಇವತ್ತು ಕೊಡಗು ಜಿಲ್ಲೆಗೆ ಬರಲಿಕ್ಕೆ ಜನ ಬಯಸ್ತಾರೆ. ಅದೇ ರೀತಿ ಇನ್ನು ಮುಂದಕ್ಕೂ ಇದೇ ರೀತಿ ಅದನ್ನು ಕಾಪಾಡ್ಕೊಂಬರ್ಬೇಕು, ಅದು ನಮ್ಮ ಎಲ್ಲರೂ ಕರ್ತವ್ಯ. ಅವರೆಲ್ಲ ಹೇಳ್ದಂಗೆ ಒಂದು ದಿವಸ ಗಿಡ ನಟ್ ನಟ್ಬಿಟ್ಟು ಫೋಟೋ ಪೋಸ್ಟ್ ಕೊಟ್ಬಿಟ್ಟು ಮಾತಾಡ್ಬಿಟ್ಟು ಹೋದರೆ ಏನು ಪ್ರಯೋಜನ ಆಗೋದಿಲ್ಲ. ನಾವು ಅಷ್ಟೇ ನಮ್ಮ ತೋಟಗಳಲ್ಲಿ ಒಂದು ಮರ ಕಡಿದ್ರೆ ಐದು ಮರ ನಡ್ತೀವಿ ಅಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಬಂದಿರೋರು ಕೊಡಗು ಜಿಲ್ಲೆಯವರು. ಕೊಡಗು ಜಿಲ್ಲೆಯವರು ಎಲ್ಲರೂ, ಎಲ್ಲಿ ನಮ್ಮ ಕುಶಾಲನಗರದವರು, ಕೊಡಗು ಜಿಲ್ಲೆಯವರು ಎಲ್ಲರೂ ಅಷ್ಟೇ ಎಲ್ಲ ಕಾ ಪರಿಸರದ ಬಗ್ಗೆ ಕಾಳಜಿನೇ ಇರೋರು. ಇನ್ನು ಮುಂದಕ್ಕೂ ಅಷ್ಟೇ, ಏನು ಪರಿಸರ ಏನು ಕುಶಾಲನಗರದಿಂದ ಏನು ತ್ಯಾಜ್ಯ ಕಾವೇರಿ ಒಳಗೆ ಹೋಗ್ತಾ ಇತ್ತು, ಆಲ್ಮೋಸ್ಟ್ ಎಲ್ಲ ಅದನ್ನು ತಡೆದಿದ್ದೀವಿ. ಇನ್ನು ಮುಂದಕ್ಕೂ ಅಷ್ಟೇ ಸಣ್ಣ ಪುಟ್ಟ ಏನು ಲೋಪದೋಷಗಳು ಇದ್ದಲ್ಲಿ ಅದನ್ನು ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಇನ್ನೇನು ಯು ಜಿ ಡಿ ಮೊದಲನೇ ಹಂತ ಇನ್ನೊಂದು ತಿಂಗಳಲ್ಲಿ ಮುಗಿಬೋದು ಅಂತ ಅಂದ್ಕೊಂಡಿದ್ದೀನಿ. ಹತ್ತು ವರ್ಷ ಆಯಿತು, ಒಂದು ತಿಂಗಳು ಒಂದು ತಿಂಗಳು ಅಂತ. ಈ ಸಲ ಅಧ್ಯಕ್ಷರು ಕಾಳಜಿ ವಹಿಸಿ ಅದನ್ನು ಮುಗಿಸ್ಕೊಡ್ಬೇಕು ಅಂತ ಈ ನಿಟ್ಟಿನಲ್ಲಿ ಕೇಳಿಕೊಂಡು ನಮ್ಮನ್ನೆಲ್ಲ ಕರೆದು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಹಾಗೂ ಗಿಡ ನೆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸದಸ್ಯರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.